ಮೂರು ಕಪ್ಪಿನ ಭಾವ ಹೊರತನದ ಗಿರಿ ದೂರ ಕಾಣುವುದಾರಮ್ಮ. ಮೂರು ಕಪ್ಪಿನ ಭಾವ ಹೊರತನದ ಗಿರಿ ದೂರ ಕಾಣುವುದಾರಮ್ಮ. ಮೂರು ಕಣ್ಣನ ಸುತ ಉರಿದಿಟ್ಟ ಚಂದ್ರನ ಆ. ಮೂರು ಕಣ್ಣನ ಸುತ ಉರಿದಿಟ್ಟ ಚಂದ್ರನ ನೀಲಕ ಗಣನಾಥನೇ ದಾನವ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ಕೊಡದಿರಮ್ಮ. ಮುತ್ತ ಕಟ್ಟಿದು.
ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ.
ನಮ್ಮ ಜನರನ್ನ ಒಗ್ಗಟ್ಟು ಕೂಡಿಸೋದಕ್ಕೆ, ನಮ್ಮ ಜನರಿಗೆ ಒಂದು ಭಕ್ತಿ ಭಾವ, ಒಂದು ಸತ್ಯನಿಷ್ಠತೆ, ಒಂದು ಧ್ಯಾನ ಎಲ್ಲವನ್ನು ಒಳಗೂಡಿಸ್ಕೊಳ್ಳೋದಕ್ಕೆ ಈ ಕಾರ್ಯಕ್ರಮಗಳನ್ನ ನಮ್ಮ ಸಮಾಜದಲ್ಲಿ ನಾವು ಮಾಡೋದು. ಬೇರೆ ಉದ್ದೇಶ ಏನೂ ಇಲ್ಲ. ಆದ್ರೆ ಈ ಜನ ಅನ್ಕೊಂತ ಇರ್ತಾರೆ, ಏನಪ್ಪಾ ಬೆಳಗ್ಗೆ ನಮ್ಮನ್ನು ಟ್ರೀಟ್ ಮಾಡ್ಬಿಟ್ಟು ಮಾತ್ರೆ ಕೊಟ್ಬಿಟ್ಟು ಯಾವಾಗ ಕಳಿಸ್ಬಿಡ್ತಾರೆ ಅಂತ ಕಾಯ್ತಾ ಇರ್ತಾರೆ. ಅದಾಗಬಾರ್ದು. ನಿಮ್ಮನ್ನು ಕೂಡ ಆಗೋದಕ್ಕೆ ಇದೆಲ್ಲ ಮಾಡೋದು. ಒಂದು ಕಡೆ ಈ ಮನಸ್ಸು ನಿಲ್ಲೋದೇ ಇಲ್ಲ, ಹೋಗ್ತಾ ಇರ್ತದೆ, ಸಂಚರಿಸ್ತಾ ಇರ್ತದೆ. ಅದಕ್ಕೆ ಪ್ರತಿನಿತ್ಯದ ಜೀವನದಲ್ಲಿ ನೀವು ಇವೆಲ್ಲನ ಅಳವಡಿಸ್ಕೋಬೇಕು. ಭಕ್ತಿ ಭಾವನೆಗಳು, ದೇವರ ನಾಮಗಳು, ಪ್ರಾರ್ಥನೆಗಳು, ಧ್ಯಾನಗಳು, ಈ ಸಂಗೀತ, ಇವೆಲ್ಲವನ್ನು ನಾವು ಪ್ರತಿನಿತ್ಯದ ಜೀವನದಲ್ಲಿ ಯಾವಾಗ ಅಳವಡಿಸ್ಕೊಂತೇವೆ ಆವಾಗ ನಾವು ಒಂದು ದಾರಿಯಲ್ಲಿ ನಡೆಯೋಕ್ಕೆ, ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗೋಕ್ಕೆ ನಮ್ಮನ್ನು ಅದೇ ನಡೆಸ್ಕೊಂಡು ಹೋಗುತ್ತೆ. ಅದಕ್ಕೆ ಈ ಕಾರ್ಯಕ್ರಮ ಮಾಡೋದು. ಇವತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ BN Govindaraju alias Rajashekhar Jigani.
ಇವರು ಜಿಗಣಿಯವರು. ಇವರು ಪ್ರಖ್ಯಾತ ಚಲನಚಿತ್ರ ನಿರ್ಮಾಪಕರು. ಇವರ ಚಿತ್ರಗಳು ಒಂದು ಹಳ್ಳಿಯಲ್ಲಿ ಹುಟ್ಟಿ ಸಾಮಾನ್ಯರಾಗಿ ದುಬೈಯಲ್ಲಿ ಪ್ರಖ್ಯಾತಿಗೊಂಡಿದೆ. ಇವರು ಮಾಡಿರುವಂತ ಒಂದು ಪ್ರೊಡ್ಯೂಸ್ ಮಾಡಿರುವಂತ ಫಿಲಿಮ್ಸ್ ಚಿತ್ರಗಳು ತಮಟೆ ನರಸಿಂಹಯ್ಯ. ತಮಟೆ ನರಸಿಂಹಯ್ಯ ಆ ಒಂದು ಚಿತ್ರಕಥೆಯ ಒಂದು ಸಾರಾಂಶ, ತಮಟೆ ಬಾರಿಸುವ ಕುಟುಂಬದಲ್ಲಿ ಒಂದು ಹೆಣ್ಣು ಮಗು ಒಂದು ಕೀರ್ತಿಯನ್ನು ಪಡೆದು ದೊಡ್ಡ ಆಫೀಸರ್ ಆಗಿ ಬೆಳೆಯುವಂತ ಒಂದು ಚರಿತ್ರೆ. ಅದಕ್ಕೋಸ್ಕರ ಅವ್ರನ್ನ ಇವತ್ತು ಕರೆಸ್ತೀವಿ. ಅವತ್ತು ಇಂಥ ಕಾರ್ಯಕ್ರಮಗಳಿಗೆ ಈ ಜನರ ಭಕ್ತಿ ಭಾವನೆಗಳನ್ನ ಅವರ ಸಿನಿಮಾ ಒಂದ್ಸಲ ನೋಡ್ಲಿ, ತಮಟೆ ನರಸಿಂಹಯ್ಯ ಕನ್ನಡ ಚಲನಚಿತ್ರ. ಅದಕ್ಕೆ ಈ 2025ರಲ್ಲಿ ಕರ್ನಾಟಕ ಸ್ಟೇಟ್ ಅವಾರ್ಡ್ ಬಂದಿದೆ. ಒಮ್ಮೆ ಅವ್ರಿಗೆ ಮತ್ತೊಮ್ಮೆ ಚಪ್ಪಾಳೆ ಹೊಡೀರಿ. ಹಾಗೆ ಇನ್ನೊಬ್ರು ಲಯನ್ ಮೋಹನ್ ಕುಮಾರ್ ಅವರು. ಇವರು ಹೋದ ತಿಂಗಳಲ್ಲಿ ನವೆಂಬರ್ 27ನೇ ತಾರೀಕು ನಾನು ಹೋಗಿದ್ದೆ. ಕೋರಮಂಗಲ ಕ್ಲಬ್ ಅಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವನ್ನ ಏರ್ಪಡಿಸಿದ್ರು. ಬಹಳ ಸುಂದರವಾಗಿತ್ತು. ಏನ ಜಾನಪದ ನೃತ್ಯಗಳು, ಆ ಕಲಾ ಚೈತನ್ಯ, ಆ ಸಾಧಕರನ್ನ ಕರೆದು ಒಂದು ಅವರನ್ನ ಮಾತಾಡಿಸಿ ಅವರ ಅನುಭವವನ್ನು ಪಡ್ಕೊಂಡಿದ್ದು ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಅವ್ರನ್ನ ಇವತ್ತಿಗೆ ಎಷ್ಟ ಕರೆದಿದ್ದೀವಿ. ಇಂಥವರು ನಮ್ಮ ಸಮಾಜಕ್ಕೆ ಅತ್ಯುತ್ತಮವಾಗಿ ಬೇಕಾಗ್ತದೆ. ಹಾಗೆ ಈ ದಾನಗಳ ರೂಪದಲ್ಲಿ ದಾನ ಕೊಡೋದು ಕೂಡ ಒಂದು ಮಹಾ ಧರ್ಮ. ಆ ವಿಷಯದಲ್ಲಿ ಶ್ರೀಮತಿ ವನಜಾಕ್ಷಿ ಶ್ರೀ ಎಲ್ ಶ್ರೀನಿವಾಸರವರು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರ ಪರವಾಗಿ ಸುಸ್ವಾಗತ ಕೋರ್ತಾ ಅವರು ಈ ಕಾರ್ಯಕ್ರಮದ ಹೊಣೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ಬರುವಂತ ಎಲ್ಲ ಆರೋಗ್ಯ ಭಾಗ್ಯ ಐಶ್ವರ್ಯವನ್ನು ಕೊಡಲಿ. ಹಾಗೆ ರಮೇಶ್ ಮತ್ತು ಪುಷ್ಪರಾಜ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಅವರು ತಮ್ಮ ದೇಣಿಗೆಯನ್ನು ನೀಡಿದ್ದಾರೆ. ಅವ್ರಿಗೂ ಕೂಡ, ಅವರು ಬಂದಿಲ್ಲ, ಅವರು ಬಂದಿಲ್ಲ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ತಿಳಿಸ್ತಾ ಈ ಕಾರ್ಯಕ್ರಮಕ್ಕೆ ಮತ್ತು ಇನ್ನ ಗಣ್ಯರು ಡಾಕ್ಟರ್ ಸೌಪರ್ಣಿಕಾ ಮೇಡಮ್ ಬಂದಿದ್ದಾರೆ, ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾರೆ. ಡಾಕ್ಟರ್ ರಾಧಿಕಾ ಅವರು ಇದ್ದಾರೆ, ಅವರಿಗೆ ಡಾಕ್ಟರ್ ಗುರುರಾಜ್ ಅವರು, ನಮ್ಮ ಅಶ್ವತ್ಥ ಆಚಾರ್ಯವರು ಇದ್ದಾರೆ. ಈ ತಪ್ಪದೇ ಬರುವಂತವ್ರು ಯಾರು ಮಿಸ್ ಆದ್ರೂ ಇವ್ರು ಮಿಸ್ ಆಗೋದಿಲ್ಲ ಯಾವಾಗ್ಲೂ. ನಮ್ಮ ವೆಂಕಟೇಶನವರು ಮತ್ತು ರಾಮಾಂಜನೇಯರು ಇಬ್ಬರಿಗೂ ಕೂಡ ಸುಸ್ವಾಗತ. ಹಾಗೆ ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನ ರಂಜಿಸಿ ಒಂದು ಚೆನ್ನಪ್ಪ ಚೆನ್ನಗೌಡನ ಹಾಡನ್ನು ಹಾಡಿ ನಮ್ಮ ಮುನೇಟಮ್ನವರು ಬಹಳ ಚೆನ್ನಾಗಿ ಹಾಡಿದ್ರು. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸುಸ್ವಾಗತ. ಹಾಗೂ ನಮ್ಮ ಅತ್ತೆ ರತ್ನಮ್ಮನವರು, ಅವರ ತಂಗಿ ಮೋಕ್ಷಲಕ್ಷ್ಮಮ್ಮನವರು ಬಹಳ ಚೆನ್ನಾಗಿ ಹಾಡಿದ್ರು. ಅವ್ರಿಗೂ ಕೂಡ ಸುಸ್ವಾಗತ. ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮೂಡಿ ಬರೋದಕ್ಕೆ ಕಾರಣ ನಮ್ಮ ಕರ್ನಾಟಕ ಡೋಲ್ ರತ್ನ ನೆರಿಗ ಮಂಜುನಾಥ್ರವರು, ಅವರ ತಂಡ ಬಹಳ ಚೆನ್ನಾಗಿ ಇವತ್ತಿನ ತಮ್ಮೆಲ್ಲರನ್ನ ರಂಜಿಸಿ ಒಂದು ಭಕ್ತಿ ಭಾವನೆಯನ್ನ ತಮ್ಮ ಮನಸ್ಸಲ್ಲಿ ಮೂಡಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅವರ ತಂಡಕ್ಕೆ ಸುಸ್ವಾಗತ. ಹಾಗೂ ನಮ್ಮ ಆಸ್ಪತ್ರೆಯ ಸಿಬ್ಬಂದಿ, ನೀವೆಲ್ಲ ಬಂಧುಗಳು, ಸಹೋದರ ಸಹೋದರಿಯರು, ಈ ನಮ್ಮ ಫಾರ್ಮಸಿ ಬಂಧು ಮಿತ್ರರು ಹಾಗೂ ನಿಮ್ಮನ್ನ ಸೇವೆ ಮಾಡಲಿಕ್ಕೆ ಅವರೆಲ್ಲರೂ ಬೇಕೇ ಬೇಕು. ಅವರು ಬಂದು ಉಚಿತವಾಗಿ ನಿಮಗೆ ಬ್ಲಡ್ ಟೆಸ್ಟ್ ಮಾಡಿ ಉಚಿತವಾಗಿ ಮಾತ್ರೆ ಕೊಟ್ಟು ನಿಮಗೆ ಸಹಕರಿಸ್ತಾರೆ. ಅವರೆಲ್ಲರಿಗೂ ಕೂಡ ಸುಸ್ವಾಗತವನ್ನು ವಹಿಸ್ತಾ, ಈ ಕಾರ್ಯಕ್ರಮ ಸುಸೂತ್ರವಾಗಿ ಆಗ್ಬೇಕು ಅಂದ್ರೆ ನಮ್ಮ ಆಸ್ಪತ್ರೆ ಸಿಬ್ಬಂದಿಯವರು, ಅದರಲ್ಲಿ ಯಾಸಿನು, ನಮ್ಮ ವೆಂಕಟೇಶ ಮತ್ತು ಅವರ ತಂಡದವರು ಬಹಳ ಚೆನ್ನಾಗಿ ಯಾವಾಗಲೂ ಅಚ್ಚುಕಟ್ಟಾಗಿ ಅರೇಂಜ್ ಮಾಡಿ ಎಲ್ಲವನ್ನು ಕೂಡ ಸುಸೂತ್ರವಾಗಿ ನಡೆಯೋದಕ್ಕೆ ಅವರೇ ಕಾರಣ ಅಂತ ಹೇಳ್ಬಿಟ್ಟು ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಒಂದು ಭಕ್ತಿ ಆಯಿತು. ಭೂತಂತರಯ್ಯ ದೇವರು ಜಗಕ್ಕೆ ಕೊಡುತ್ತಿಹನು ಕೈಯಾವೆ, ಇವನೇ ದೇವ ಸರ್ವಜ್ಞ. ದಾನವನ್ನು ಕೈಯಲ್ಲಿ ಕೊಡುವವರನ್ನು ಸರ್ವಜ್ಞ ದೈವತ್ವಕ್ಕೆ ಏರಿಸಿದ್ದಾನೆ. ದಾನದ ಪ್ರತಿ ಪ್ರಕ್ರಿಯೆಯಲ್ಲಿ ಮನುಷ್ಯ ತನ್ನನ್ನು ತೊಡಗಿಸಿಕೊಂಡಾಗ ಎರಡು ಬಗೆಯ ಸಾಧನೆಗಳಾಗುತ್ತವೆ. ಒಂದು ವೈಯಕ್ತಿಕ ತೃಪ್ತಿ, ಇನ್ನೊಂದು ಸಾಮಾಜಿಕ ಸಹಾಯದ ಧನ್ಯತೆ. ಇವೆರಡು ತ್ಯಾಗ ಮತ್ತು ಸೇವಾ ಮನೋಭಾವಗಳನ್ನು ಈ ಸಮಾಜದಲ್ಲಿ ಬೆಳೆಸಿ ಸಮಾಜವನ್ನ ಮುನ್ನುಗ್ಗಿಸಲು ಪ್ರೇರೇಪಿಸುತ್ತವೆ. ಮನುಷ್ಯ ಇನ್ನೊಂದು ಆನಂದ.
ಆನಂದ ಪ್ರಾಪ್ತಿಯಾಗಲು ಆನಂದವನ್ನ ಬ್ರಹ್ಮ ಎಂದು ಮನುಷ್ಯ ಪರಿಗಣಿಸ್ತಾನೆ. ಒಂದನೆಯದು ಅನ್ನ ಬ್ರಹ್ಮ ಅಂತ ಯೋಚಿಸ್ತಾನೆ. ಅನ್ನದಿಂದ ಪ್ರತಿಯೊಂದು ಉತ್ಪತ್ತಿ ಆಗ್ತದೆ ಅಂತ ಹೇಳಿ ಅನ್ನವೇ ಬ್ರಹ್ಮ ಅನ್ಕೊಂತಾನೆ. ಎರಡನೇದಾಗಿ ಪ್ರಾಣವೇ ಬ್ರಹ್ಮ ಎಂದು ಅರಿಯುತ್ತಾನೆ. ಪ್ರಾಣ ಇದ್ರಲ್ಲಿ ಎಲ್ಲ ನಡೆಯೋದು, ಅದಕ್ಕೆ ಪ್ರಾಣವೇ ಬ್ರಹ್ಮ ಅಂತ ಕರೀತಾರೆ. ಮೂರನೇ ಬಾರಿ ಮನಸ್ಸು ಬ್ರಹ್ಮ ಎಂದು ತೀರ್ಮಾನಕ್ಕೆ ಬರುತ್ತಾನೆ. ಈ ಮನಸ್ಸೇ ಬ್ರಹ್ಮ. ನಾಲ್ಕನೇದಾಗಿ ವಿಜ್ಞಾನವೇ ಬ್ರಹ್ಮ ಎಂದು ತಿಳಿಯುತ್ತಾನೆ. ಐದನೇದಾಗಿ ಆನಂದವೇ ಬ್ರಹ್ಮ, ಆನಂದದಿಂದಲೇ ಎಲ್ಲವೂ ಉಂಟಾಗುವುದು ಎಂಬ ಜ್ಞಾನವನ್ನ, ಸತ್ಯವನ್ನ ಅರಿಯುತ್ತಾನೆ. ಆನಂದ ಎಂಬುದು ಸೃಷ್ಟಿಯ ಮೂಲ, ಎಲ್ಲವೂ ಕೂಡ ಆನಂದದಿಂದ ಆಗ್ತದೆ. ಹಾಗೆ ನಮ್ಮಲ್ಲಿ ಈಗ ಆನಂದ ಏನಕ್ಕೆ ಇವೆಲ್ಲ ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ, ನಿಮ್ಮನ್ನು ಕೂಡ ಹಾಕ್ಬೇಕು, ನಿಮ್ಮಲ್ಲಿ ಶ್ರದ್ಧೆ ಬರ್ಸ್ಬೇಕು, ನಿಮ್ಮಲ್ಲಿ ಭಕ್ತಿ ಬೆಳೆಸ್ಬೇಕು, ಪ್ರತಿಯೊಬ್ಬರಲ್ಲಿ ನಿಮ್ಮಿಂದ ಸಮಾಜದಲ್ಲಿ ಭಕ್ತಿ ಬೆಳಿಬೇಕು. ಬರೀ ನಿಮ್ಗೆ ಅಷ್ಟೇ ಅಲ್ಲ, ನೀವು ಯಾರ್ಯಾರು ಇಲ್ಲಿದ್ದೀರೋ ನಿಮ್ಮಿಂದ ಸಮಾಜದಲ್ಲಿ, ಊರಿನಲ್ಲಿ ಈಗ ಒಂದು ಆರ್ಕೆಸ್ಟ್ರಾ ಒಂದು 3 ಲಕ್ಷ ಕೊಟ್ಬಿಟ್ಟು ಇರ್ತೀವಿ, ಆ ಸಂಗೀತ ನಮ್ಗೆ ಅರ್ಥನೇ ಆಗೋದಿಲ್ಲ. ಅರ್ಥ ಆಗ್ತಿರೋ ಸಂಗೀತಕ್ಕೆ ಎಷ್ಟೋ ಲಕ್ಷಾಂತರ ರೂಪಾಯಿಗಳು ಕೊಟ್ಟು ವೇಸ್ಟ್ ಮಾಡ್ತೀವಿ. ಹಾಗೆ ಇನ್ನು ನೋಡಿದ್ರೆ ಸಣ್ಣ ಹಳ್ಳಿಯಲ್ಲಿ ಎಂತೆಂಥ ಸಂಗತಿಗಳಿವೆ, ನಮ್ಗೆ ಗೊತ್ತಿಲ್ಲದೆ ಇಂಥ ಸಂಗೀತ ಆಡೋರು ಎಷ್ಟೋ ಜನ ಇದ್ದಾರೆ. ಅವ್ರನ್ನೆಲ್ಲ ಪ್ರೇರೇಪಿಸ್ಬೇಕು, ಅವ್ರಿಗೆಲ್ಲ ಒಂದು ಬಾಳನ್ನು ಕೊಡಬೇಕು. ಅದೇ ಇದು ಉದ್ದೇಶ. ಈ ಕಾರ್ಯಕ್ರಮ ಯಾಕೆ ಮಾಡ್ತೀವಿ ಅಂದ್ರೆ, ನೀವೆಲ್ಲರೂ ಹೋಗಿ ಊರಲ್ಲಿ ಒಂದು ಗುಂಪುಗಳು ಕಟ್ಟಬೇಕು. ಯಾರ್ಯಾರು ಸಂಗೀತ ಆಡ್ತಾರೋ ಎಲ್ಲರಿಗೂ ಕರ್ಕೊಂಡು ಅವ್ರಿಗೆ ಜೊತೆಯಲ್ಲಿ ಆಡೋದು, ಭಜನೆ ಮಾಡೋದು. ಈ ಭಜನೆ, ಧ್ಯಾನ, ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಮನಸ್ಸು ಒಂದು ಚಿಂತನೆ, ಆಧ್ಯಾತ್ಮಿಕ ಚಿಂತನೆಯಲ್ಲಿ ತೊಡಗುತ್ತೆ. ಯಾವಾಗ ನಮ್ಮ ಮನಸ್ಸು ಆಧ್ಯಾತ್ಮಿಕ ಚಿಂತನೆಯಲ್ಲಿ ತೊಡಗುತ್ತದೋ ನಾವು ಪ್ರತಿಯೊಂದು ಕೂಡ ಧ್ಯಾನದಿಂದ ಮಾಡುತ್ತೇವೆ. ಧ್ಯಾನಸೇ ಕರ್ಮ. ಏನು ಧ್ಯಾನ ಮಾಡಬೇಕು, ಧ್ಯಾನ ಕೆಲವರು ನಮ್ಗೆ ಧ್ಯಾನ ಮಾಡೋಕ್ಕೆ ಆಗಲ್ಲ. ಆದ್ರೆ ನೀವು ಪ್ರತಿಯೊಂದು ಮಾಡುವ ಕೆಲಸ ಧ್ಯಾನದಿಂದ ಮಾಡಬೇಕು ಅನ್ನೋದೇ ಧ್ಯಾನದ ಉದ್ದೇಶ, ಬೇರೆ ಏನಿಲ್ಲ. ನಾವು ಪ್ರತಿ ಕೆಲಸವನ್ನ ಯಾವ ರೀತಿ ಮಾಡಬೇಕು, ಭಕ್ತಿ ಇರಬೇಕು, ಅದರಲ್ಲಿ ಸತ್ಯ ಇರಬೇಕು, ಅದರಲ್ಲಿ ನಿಷ್ಠೆ ಇರಬೇಕು, ಶ್ರದ್ಧೆ ಇರಬೇಕು. ಇವೆಲ್ಲ ಪ್ರತಿ ಕೆಲಸದಲ್ಲಿ ಯಾವಾಗ ಬರ್ತದೋ ಅದೇ ಧ್ಯಾನ. ಇವುಗಳನ್ನ ಮೈಗೂಡಿಸ್ಕೋಬೇಕಂದ್ರೆ ಇಂಥ ಒಂದು ಸಂಗೀತ ಕಾರ್ಯಕ್ರಮ, ಒಂದು ಭಕ್ತಿ ಭಾವನೆಗಳು ನಿಮ್ಮಲ್ಲಿ ಮೂಡಬೇಕು. ಅದನ್ನು ನೀವು ಸಮಾಜದಲ್ಲಿ ಮೂಡಿಸ್ಬೇಕಾಗಿದ್ರೆ ನಿಮ್ಮಲ್ಲಿ ಎಷ್ಟೋ ಶಕ್ತಿ ಇದೆ, ಆ ಶಕ್ತಿ ಹೊರಬರೋದಿಲ್ಲ. ಯಾವಾಗ ಅಂತರಾಳದಲ್ಲಿರುವಂಥ ಶಕ್ತಿ, ಆತ್ಮ ಅವನು ಹೊರಗೆ ಬರ್ತಾನೋ ಅವನು ವ್ಯಕ್ತಿಗಳಾಗ್ತಾನೆ. ಹೊರಗೆ ಬರುವುದೇ ವ್ಯಕ್ತಿತ್ವ. ಹೊರಗೆ ಬರಿಸೋದು ಹೇಗೆ, ಅದನ್ನ ನೀವು ಇಂತಹ ಕಾರ್ಯಕ್ರಮಗಳು ನಿಮ್ಮ ಮನೆಯಲ್ಲಿ ಪ್ರತಿದಿನ ಭಕ್ತಿ ಭಜನೆ ಪ್ರತಿಯೊಂದು ಒಂದು ರೂಢಿಸ್ಕೋಬೇಕು. ಅವಾಗ ಪ್ರತಿಯೊಬ್ಬರಲ್ಲಿ ಆಚೆ ಬರಲು ಶುರುವಾಗ್ತದೆ. ಹಂಗಂತೇಳಿ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಈ ತುಂಬಾ ಖುಷಿಯಾಗಿ ಕೂತ್ಕೊಂಡು ಕೇಳಿಸ್ಕೊಂಡು ಏನೇನೋ ಒಂದು ಉಪಯೋಗವನ್ನು ಪಡ್ಕೊಂಡಿದ್ದೀರಿ ಅಂತ ಭಾವಿಸ್ತೀನಿ. ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಗುಂಪುಗಳು ಕಟ್ಟಿ ನೀವೇ ಒಂದೊಂದು ಕಚೇರಿ ಮಾಡ್ರಿ ಊರುಗಳಲ್ಲಿ. ನಾವು ಬರ್ತೀವಿ ಕೇಳಿಸ್ಕೊಳ್ಳೋಕೆ. ನೀವು ಕರೆದ್ರೆ ನಾವು ಇಕ್ಕಗೂರು ಕರೆದ್ರು ಬರ್ತೀವಿ, ದಾಸರಳ್ಳಿಗೆ ಚೌಡದಳ್ಳಿ ಎಲ್ಲಿ ಕರೆದ್ರು ಬರ್ತೀವಿ. ಭಜನೆಗೆ ಹೇಳ್ರಿ, ಭಜನೆ ಮಾಡ್ರಿ, ಅದೇ ಬೇಕಾಗಿರೋದು. ಯಾವಾಗ ನೀವು ಭಜನೆ ಮಾಡ್ತೀರೋ ನಿಮ್ಮ ಹೃದಯದಲ್ಲಿ ಒಂದು ತರಂಗಗಳು ಉತ್ಪತ್ತಿ ಆಗ್ತವೆ. ಭಜನೆ ಮಾಡಬೇಕು ನೋಡಿ, ಇವಾಗ ಹೇಳ್ಕೊಡಿ ಮಂಜುನಾಥ್ ಹೇಳ್ದೆ ನಾನು, ಭಜನೆ ಹೇಳ್ಕೊಡ್ರಿ. ಎಲ್ಲಿ ಭಜನೆನೇ ಬರಲ್ಲ ಯಾರಿಗೂ. ಭಜನೆ ಹೇಳೋದ್ರಿಂದನೇ ನಮಗೆ ಒಂದು ಉತ್ಕರ್ಷ ಉತ್ಪತ್ತಿ ಆಗ್ತದೆ. ಹಾಗೆ ಈಗ ಎಲ್ರಿಗೂ ಒಂದು 3 ಬಾರಿ ಓಂಕಾರ ಹೇಳ್ತಾ ಹೇಳಿದ್ರೆ ಎಲ್ಲರೂ ಸೇರಿಸಿ ಹೇಳಿ ಹೇಳಿ ಓಂಕಾರವನ್ನು ಹಾಡಿ. ಓ
ಭಾವನೆಯನ್ನು ಕೂಡ ಅವರು ಕೊಡ್ತಾ ಇದ್ದಾರೆ. ಅದು ಬಹಳ ಮುಖ್ಯ. ನಾವು ಇತ್ತೀಚೆಗೆ ಮರ್ತೋಗಿದ್ದೀವಿ. ಪ್ರತಿ ಅಲ್ಲಿ ಹಳ್ಳಿಗಳಲ್ಲಿ ದೊಡ್ಡವ್ರಿಗೆ ಗೊತ್ತಿರುತ್ತೆ ನಮ್ಗೆಲ್ಲ. ಭಜನೆ ಮನೆ ಅಂತ ಇರ್ತಾ ಇತ್ತು. ಅಲ್ಲಿ ವಾರ ವಾರ ಎಲ್ಲರೂ ಸೇರಿ ಭಜನೆ ಮಾಡೋರು, ಊರವರು ಎಲ್ಲ ಸೇರ್ಕೊಳ್ಳೋರು. ಈ ಟಿವಿ ಬಂದ್ಮೇಲೆ ಭಜನೆ ಬಿಟ್ಬಿಟ್ರು, ಮೊಬೈಲ್ ಬಂದ್ಮೇಲೆ ಅದು ಮರ್ತೇ ಹೋದ್ರು. ನಿಜವಾಗ್ಲೂ ಬಹಳ ಒಂದು ಈಗಿರೋ ಹುಡುಗರಿಗೆ ಹೇಳಿದ್ರೆ ಅದು ತಮಾಷೆ ಅನ್ಸ್ತದೆ, ಇಲ್ಲ ಅಂದ್ರೆ ಇವ್ರಿಗೇನೋ ಗೊತ್ತಿಲ್ಲ ಅಂತಾನು ಹೇಳ್ಬೋದು. ಪುರಂದರದಾಸರ ಒಂದು ಗೀತೆನೇ ಇದೆ. ನಾವು ಭಕ್ತಿಯಿಂದ ಮಲಗಿ ನಾವು ಮಲ್ಕೊಂಡು ಆಡಿದ್ರೆ ದೇವರು ಕೂತ್ಕೊಂಡು ಕೇಳ್ತಾರಂತೆ. ಕುಳಿತು ಪಾಡಿದರೆ ಅಂದ್ರೆ ಕುಳಿತು ಆಡಿದ್ರೆ ನಿಂತು ಕೇಳಿಸ್ಕೊಂತಾರಂತೆ ದೇವರು ಪರಮಾತ್ಮ. ನಾವು ನಿಂತು ಆಡಿದ್ರೆ ಅವರು ನಲಿತಾ ಕೇಳ್ತಾರಂತೆ. ಅಂದ್ರೆ ಅವರು ನೃತ್ಯ ಡ್ಯಾನ್ಸ್ ಮಾಡ್ಕೊಂಡು ಕೇಳ್ತಾರೆ ಅಂತ ದೇವರು. ನಾವೇ ನಲಿತಾ ಭಜನೆ ಮಾಡಿದ್ರೆ ಒಲಿತಾರಂತೆ ನಮ್ಗೆ. ಅಂದ್ರೆ ನಮ್ಮಲ್ಲಿ ದೇವರು ಒಲಿತಾರೆ ಅಂತ. ಇದು ನಮ್ ಸಾರ್ ಚೆನ್ನಾಗಿ ಹೇಳಿದ್ರು ಡಾಕ್ಟ್ರು. ಇದು ನಮ್ಮ ಯೋಗ ಒಂದು ಇದರಲ್ಲಿ ಒಂದು ನೆಕ್ಸ್ಟ್ ಲೆವೆಲ್ ಇದೆಲ್ಲ. ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗೋದಿಲ್ಲ.
ನಾನು ನಿನ್ನೆ ಯಾರೋ ವಿಡಿಯೋ ಒಂದು ಫಾರ್ವರ್ಡ್ ಮಾಡಿದ್ರು, ನೋಡ್ತಾ ಇದ್ದೆ, ಈಗ ಹುಡುಕ್ತಾ ಇದ್ದೆ, ಸಿಗ್ಲಿಲ್ಲ. ಪ್ರಪಂಚದ ಅತ್ಯುನ್ನತ ಡಾಕ್ಟರ್ ಒಬ್ರು ಲೇಡಿ, ಬ್ರಿಟನ್ ಅವರು, ಇಂಗ್ಲೆಂಡ್ ಅವರು, ಬ್ರೈನ್ ನ್ಯೂರಾಲಜಿಸ್ಟ್, ಪ್ರಪಂಚದಲ್ಲೇ ಅವ್ರಿಗೆ ಒಳ್ಳೆ ಹೆಸರಿದೆ. ಅವರು ಸುಮಾರು ರಿಸರ್ಚ್ ಮಾಡಿದ್ದಾರೆ ಪೇಷಂಟ್ಸ್ ಮೇಲೆ. ಏನು ಯಾವ ತರ ನಾವು ಕೊಡೋ ಟ್ರೀಟ್ಮೆಂಟು ಎಷ್ಟು ಪರ್ಸೆಂಟ್ ವರ್ಕ್ ಆಗುತ್ತೆ, ಮತ್ತೆ ಅವರ ಒಂದು ಶ್ರಮ ಎಷ್ಟಿರುತ್ತೆ ಅಂತ. ಅವರು ಎಲ್ಲಾ ಟ್ರೀಟ್ಮೆಂಟು ನೋಡಿ ಕೊನೆಗೆ ಪ್ರೇಯರ್ ಅಂದ್ರೆ ಪ್ರಾರ್ಥನೆ, ನಾವೇನ್ ಪ್ರಾರ್ಥನೆ ಮಾಡ್ತೀವಿ ಅದು ಡಾಕ್ಟರ್ ಕೊಡೋ ಒಂದು ಮೆಡಿಸನ್ ಗಿಂತ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ. ಅವ್ರು ನಮ್ಗೆ ಶುಶ್ರೂಷೆ ಅಂದ್ರೆ ಈಗ ಡಾಕ್ಟರ್ ನಾವೇನು ಕೊಡ್ತಾರೆ ಟ್ರೀಟ್ಮೆಂಟ್, ಅದ್ರ ಜೊತೆ ಡಾಕ್ಟರ್ ಒಂದು ಕೈಗುಣ, ಅವ್ರ ನಂಬಿಕೆ, ಮತ್ತೆ ಈ ಒಂದು ಪ್ರಾರ್ಥನೆ ಅವ್ರು ಏನ್ ಹೇಳಿದ್ರು ಅದು ಬಹಳ ಮುಖ್ಯ. ಧನ್ಯವಾದ.
ವಂದಿಸುತ್ತಾ ಒಂದೆರಡು ಮಾತುಗಳನ್ನ ಆಡ್ತೀನಿ. ಡಾಕ್ಟರ್ ಪರಮೇಶ್ವರ್ ಸರ್ ಈ ವೇದಿಕೆಯನ್ನೆಲ್ಲ ರೆಡಿ ಮಾಡಿದ್ದಾರೆ. ಲಯನ್ಸ್ ಕ್ಲಬ್ ತುಂಬಾ ಹೆಸರಾಗಿದೆ. ಎಲ್ಲ ಸ್ಟೇಟ್ ಮತ್ತೆ ಹೊರದೇಶದಲ್ಲೂ ಕೂಡ ಹೆಸರಾಗಿದೆ ತುಂಬಾ. ಅವ್ರು ಮಾಡ್ತಾ ಮಾಡ್ತಾ ಅವರ ಟೀಮಲ್ಲಿ ಮಾಡ್ತಾ ಇರುವಂತ ಒಂದು ಕಾರ್ಯಕ್ರಮ ನೋಡಿದಾಗ ತುಂಬಾ ತುಂಬಾ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಸರ್ಕಾರದವ್ರು ಮಾಡ್ಬೇಕಾಗಿರೋದಂಥದ್ದು. ಸರ್ಕಾರ ಏನು ಮಾಡ್ತಾ ಇಲ್ಲ. ಈ ತರ ಒಂದು ಸಂಸ್ಥೆಗಳು ತುಂಬಾ ಅದ್ಭುತವಾದಂತ ಕಾರ್ಯ ಮಾಡ್ತಾ ಇದೆ. ಇದರ ಬೆಲೆ ನಮಗಿಂತ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಒಬ್ಬ ಒಂದು ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಹೋಗಿ ಒಂದು ಶುಗರ್ಗೆ ಮಾತ್ರೆಗಳು ತಗೊಳೋದಾಗಿರ್ಬೋದು, ಆ ಚಿಕಿತ್ಸೆಗಾಗಿರ್ಬೋದು, ಆ ವೆಚ್ಚಗಳು ಎಷ್ಟಾಗುತ್ತೆ ಅಂತ ಇವರು ಪ್ರತಿ ತಿಂಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ನಾವು ಒಂದು ದೊಡ್ಡ ಚಪ್ಪಾಳೆ ನೀವೆಲ್ಲ ಹೊಡಿಲೇಬೇಕಾಗಿದೆ. ಇದು ನಾವು ಅವ್ರಿಗೆ ಕೊಡುವಂತ ಗೌರವ ಆಗಿದೆ. ಇನ್ನ ನಾನು ಜಿಗಣಿಯಲ್ಲಿ ಇರ್ತೀನಿ, ರಾಜಶೇಖರ್ ಅಂತ ನನ್ನ ಹೆಸರು. ನಾನು ನನ್ನ ವೈಯಕ್ತಿಕವಾಗಿ ನನ್ನ ಬಿಸ್ನೆಸ್ ಒಂದಿದೆ. ಬಿಸ್ನೆಸ್ ಮಾಡಿಕೊಂಡು ಊಟಿ ಉಪ್ಪಿನಕಾಯಿ ತರ ಚಿತ್ರರಂಗದಲ್ಲಿ ಸುಮಾರು 20 ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಸುಮಾರು ಒಂದು 5-6 ಚಿತ್ರಕ್ಕೆ ನಾನೇ ಪ್ರೊಡ್ಯೂಸರ್ ಆಗಿ ಮಾಡಿದ್ದೇನೆ. ಅದರಲ್ಲಿ ಚಿನ್ನದ ಚಂದ್ರ ಅಂತ ದುಬೈನಲ್ಲಿ ನನಗೆ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. ಮತ್ತೆ ಇದೇ 19ನೇ ಸಾಲಿನ ಚಿತ್ರದಲ್ಲಿ ತಮಟೆ ನರಸಿಂಹಯ್ಯ ಅನ್ನೋದು ಸೆಲೆಕ್ಟ್ ಆಯ್ತು. ಆ ಸೆಲೆಕ್ಟ್ ಆದಾಗ ಮೈಸೂರಿನಲ್ಲಿ CM ಸಾಹೇಬರು ಕರೆದು ನನಗೆ ರಾಜ್ಯ ಪ್ರಶಸ್ತಿನ ಕೊಟ್ಟರು ಈ ಇತ್ತೀಚೆಗೆ. ಇದೊಂದು ನಮಗೆ ಸ್ಪೆಷಲ್ ಆಗಿದೆ. ಇನ್ನೂ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ನನ್ನದೇ ಆದಂತ ಒಂದು ಆಪ್ತ ಸೇವಾ ಟ್ರಸ್ಟ್ ಇದೆ. ನಾವು ಸಣ್ಣ ಪುಟ್ಟ ಸೇವೆಗಳನ್ನ ಮಾಡಿಕೊಂಡು ಬರ್ತಾ ಇದ್ದೀವಿ ಅದರಲ್ಲೂ. ಮತ್ತೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ, ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತೆ ಈಗಿನ ಕಾಲದಲ್ಲಿ ಹಾಗೆ ಆಗ ಒಂದೆರಡು ಸಣ್ಣ ಮಾತು ಹೇಳ್ತೀನಿ. ಆಗ ನಮ್ಮ ಹಿರಿಯರು ಮಾಡಿದ್ದು ತುಂಬಾ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ರು. ಅವರ ಆಲೋಚನೆ ಕೂಡ ತುಂಬಾ ಚೆನ್ನಾಗಿತ್ತು. ಯಾರು ಸೋಂಬೇರಿಗಳಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಆ ದೇವರು ದೇವರು ಎಂಬ ಪದನ ತಗೊಂಡ್ಬಂದು ಆ ಸೂರ್ಯ ಉದಯ ಆಗ್ಬೇಕಾದ್ರೆ ಕೈಕಾಲು ಮುಖ ತೊಳ್ಕೊಂಡು 6 ಗಂಟೆಗೆ ಎದ್ದು ಸೂರ್ಯ ಉದಯ ಆಗೋಕ್ ಮೊದ್ಲೇ ಎರಡು ಕಡ್ಡಿ ಹಂಚ್ರಪ್ಪ ಅಂತ ಇದ್ರು, ಸೂರ್ಯಗೆ ನಮಸ್ಕಾರ ಆಗಿ ಅಂತ ಇದ್ರು. ಆಗ ಯಾಕಂದ್ರೆ ಅಲ್ಲಿಂದ ನಮ್ಮ ಕಾರ್ಯ ಪ್ರಾರಂಭ ಅಂತ. ಈಗಿನ ಕಾಲದಲ್ಲಿ 8-9 ಗಂಟೆ ಆದ್ರೂ ಎದ್ದೊಳಲ್ಲ, ಚಳಿ ಕೊರೆ ಈ ತರ ಎಲ್ಲ ಆಗಿ ಲೇಜಿ ಆಗ್ತಾ ಇದ್ದಾರೆ. ಏನೇ ಆಗ್ಲಿ ಆ ಪದ್ಧತಿಗಳನ್ನ ನಾವು ಅಳವಡಿಸ್ಕೊಂಡ್ರೆ ತುಂಬಾ ಒಳ್ಳೇದು. ಮತ್ತೆ ಸಾಯಂಕಾಲ ಸಂಧ್ಯಾ ವಂದನೆ, ಅಲ್ಲಿ ಒಂದು ಸಾಯಂಕಾಲ ಮನೆಗೆ ಬಂದು ಆ ಕಡ್ಡಿ ಒಂದೆರಡು ಕಡ್ಡಿ ದೇವ್ರಿಗೆ ಹಚ್ಚಿದ್ರೆ ಅದು ಏನಾಗುತ್ತೆ ಅಂದ್ರೆ ರಾತ್ರಿಯ ಒಂದು ಕಾರ್ಯಕ್ರಮ ಹೇಳುತ್ತೆ. ಈಗ ಮಾಡ್ಕೊಂಡು ಹೋದ್ರೆ ತುಂಬಾ ಒಳ್ಳೇದು. ಮತ್ತೆ ನಿಮ್ಮನ್ನ ಹಾಳು ಮಾಡೋದು ಒಂದು ಮೊದಲ ನಿಮ್ ಕೈ ಕೊಟ್ಬಿಟ್ಟಿದೀವಿ, ನೀವು ಹಾಳಾಗೋದ್ರು ಹೋಗ್ಬೋದು, ಇರ್ತಾ ಇರ್ಲಿಲ್ಲ. ಅವ್ರ ಜ್ಞಾನ ಆಲೋಚನೆ ಮಾಡೋದಕ್ಕೆ ಶಕ್ತಿ ಸಿಗ್ತಾ ಇತ್ತು, ಟೈಮ್ ಸಿಗ್ತಾ ಇತ್ತು. ಆ ಟೈಮ್ ನೆಲ್ಲ ನೀವು ಮೊಬೈಲ್ ಅಲ್ಲಿ ಹಾಕ್ಬಿಟ್ಟಿದೀರಾ. ಈಗ ಸ್ವಲ್ಪ ಫ್ರೀ ಇತ್ತು ಅಂದ್ರೆ ಈಗ ಬಂದಿದ್ದೀರಾ ಮೆಡಿಸಿನ್ಗೆ ಅಂತಾನೆ ಬಂದಿದ್ದೀರಾ, ಒಂದ್ 10-15 ನಿಮಿಷ ಫ್ರೀ ಐತೆ, ಡಾಕ್ಟರ್ ಸಿಗ್ಲಿಲ್ಲ ಅಂದ್ರೆ ಮೊಬೈಲ್ ತಗೊಂಡು ನೋಡ್ತಾ ಇರ್ತೀರಾ. ಅಂದ್ರೆ ನಿಮ್ ಮೈಂಡ್ಗೆ ನೀವೇ ಶಾಂತಿ ಕೊಡ್ತಾ ಇಲ್ಲ. ನೀವು ಒಬ್ಬ ಕವಿ ಒಂದು ಪದನ ಬರಿಬೇಕು ಅಂದ್ರೆ ಅವನಿಗೆ ಒಂದು ಶಾಂತಿ ಬರ್ಬೇಕು ಮನಸ್ಸಿಗೆ, ಅವಾಗ ಆ ಕವಿತೆ ಹುಟ್ಟುತ್ತೆ ಅಲ್ಲಿ, ಅವಾಗ ಬರೀತಾನ ಅವನು. ಅದೇ ರೀತಿ ನಿಮ್ಮ ಮನಸ್ಸಲ್ಲಿ ಕೂಡ ಒಳ್ಳೊಳ್ಳೆ ಭಾವನೆಗಳು, ಒಳ್ಳೊಳ್ಳೆ ಆಲೋಚನೆಗಳು, ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳು ಮಾಡೋದಕ್ಕೆ ಆಲೋಚನೆಗಳು ತುಂಬಾ ಹೆಲ್ಪ್ ಆಗುತ್ತೆ. ದಯವಿಟ್ಟು ಮೊಬೈಲ್ಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಡಿ. ಫೋನ್ ಬಂದ್ರೆ ಮಾತನಾಡಿ, ಫೋನ್ ಬಂದಿಲ್ವಾ ಅದು ತಂಟೆಗೆ ಹೋಗಕ್ ಹೋಗ್ಬೇಡಿ. ಇಷ್ಟೆರಡು ಮಾತುಗಳನ್ನ ಆಡ್ತಾ ಮುಗಿಸ್ತೀನಿ.
ಈ ಭಜನಾ ಮಂಡಿಗಳಲ್ಲಿ ಏನಿರುತ್ತೆ ಅದು ಒಳ್ಳೇದನ್ನ ಹರಡುವಂಥದ್ದು. ಅಂದ್ರೆ ಏನು ಅಂದ್ರೆ ಪ್ರತಿಯೊಬ್ಬರಲ್ಲೂ ಒಂದು ಚೈತನ್ಯ ಅನ್ನೋದಿರುತ್ತೆ. ಅದನ್ನ ನೀವು ಪಕ್ಕದವ್ರಿಗೆ ಸಾಂಕ್ರಾಮಿಕವಾಗಿ ಏನ್ ಕೊಡ್ತೀರಾ ಅದೇ ನೀವು ಭಜನಾ ಮಂಡಿಗಳಲ್ಲಿ ಸಿಗುವಂಥದ್ದು. ಆ ರೀತಿ ಇಷ್ಟು ಜನನ್ನ ಒಟ್ಟಿಗೆ ಕಲೆ ಹಾಕಿ ಪ್ರತಿಯೊಬ್ರು ಚೈತನ್ಯನೂ ಇನ್ನೊಬ್ರು ಕೊಡ್ತಾ ಇದ್ದಾರೆ ಅಂದ್ರೆ ಸರ್ಗೆ ಬಹಳ ವಂದನೆಗಳು. ನಾವು ಒಂದು ವಾಣಿವಿಲಾಸ್ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡುವಾಗ ಒಂದು ಮ್ಯೂಸಿಕ್ ಥೆರಪಿ ಅಂತ ಹೇಳ್ಬಿಟ್ಟು ಒಂದನ್ನು ಮಾಡಿದ್ವಿ. ಅದೇನು ಅಂದ್ರೆ ಗರ್ಭಿಣಿ ಇರುವಂತ ತಾಯಿಗೆ ಮ್ಯೂಸಿಕ್ ನ ಹಾಕ್ಬಿಟ್ಟು ಮಗುವಿನ ಹಾರ್ಟ್ ಬೀಟ್ ನ ರೆಕಾರ್ಡ್ ಮಾಡ್ತಾ ಇದ್ವಿ. ಅವಾಗ ಏನಾಗ್ತಾ ಇತ್ತು ಅಂದ್ರೆ ನಮಗ್ ಗೊತ್ತಾಗಿದ್ದು ತಾಯಿ ನಾರ್ಮಲ್ ಗಿಂತ ಜಾಸ್ತಿ ಮಗುವಿನ ಮೂವ್ಮೆಂಟ್ ನ ಗೊತ್ತಾಗ್ತಾ ಇತ್ತು ಅವ್ರಿಗೆ ಅಂತ ಹೇಳಿ. ಅಂದ್ರೆ ಒಂದು ಮ್ಯೂಸಿಕ್ ಅಥವಾ ಹಾಡು ಅಂತಂದ್ರೆ ಹೊಟ್ಟೆ ಒಳಗಿರುವಂತ ಮಗು ಕೂಡ ಕುಣಿಯುತ್ತೆ. ಆ ರೀತಿ ಇರುವಾಗ ನಾವು ಅದರ ಒಂದು ಪ್ರಯೋಜನವನ್ನ ಪಡ್ಕೊಂಡು ನಮ್ಮ ಮನಸ್ಸಿನ ನೆಮ್ಮದಿಯನ್ನು ಹೆಚ್ಚಿಸ್ಕೊಂಡ್ರೆ ಯಾವುದೇ ಮಾತ್ರೆಗಳಿಗಿಂತ ಅದು ಜಾಸ್ತಿ ವರ್ಕ್ ಆಗುತ್ತೆ. ಈ ರೀತಿ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಇಲ್ಲಿ ನಾವು ತಿಂಗಳಿಗೆ 2 ಸತಿ ಬಂಜೆತನ ನಿವಾರಣಾ ಒಂದು ಶಿಬಿರವನ್ನ ಹಮ್ಮಿಕೊಂಡಿದೀವಿ. ಯಾರಾದ್ರೂ ನಿಮಗ್ ತಿಳಿದಿರೋರಿದ್ರೆ ಇಲ್ಲ ನಿಮ್ ಸುತ್ತಮುತ್ತ ಇರೋರಿದ್ರೆ.
Without meditation all medicine is incomplete. ನೀವು ಧ್ಯಾನ ಸೇ ಕರ್ಮ. ಪ್ರತಿಯೊಬ್ಬರು ಏನೇನು ಕೆಲಸ ಮಾಡ್ತೀರೋ ಧ್ಯಾನದಿಂದ ಮಾಡ್ರಿ. ಭಗವಂತನನ್ನು ಧ್ಯಾನದಿಂದ ಭಕ್ತಿಸಿ ಪ್ರಾರ್ಥಿಸಿ ಅದರಿಂದ ಔಷಧಿ ಇಲ್ಲದೆ ಬದುಕ್ಬೋದು ಅಂತ ಅವ್ರು ಹೇಳಿದರು. ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ತಿಳಿಸ್ತಾ.
ಹೆಲ್ಪ್ ಆಗ್ತಾ ಇದೆ. ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಹೊಂದ್ಲಿ ಅಂತ ನಾನು ದೇವರ ಕೇಳ್ಕೊಂತಾ ಇದ್ದೀನಿ.